Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿನ ನಾನು ಮಹಾಕುಂಭಮೇಳದಲ್ಲಿ ನಮ್ಮ ಕರ್ನಾಟಕದ ಕನ್ನಡದ ಒಬ್ಬ ನಾಗು ಸಾಧು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇನಪ್ಪಾ ಅಂದ್ರೆ, ಆತನಿಗೆ ಶಿವ ನಮ್ಮ ಕೋಟೆನಾಡಿನ ಚಿತ್ರದುರ್ಗ ಜಿಲ್ಲೆಯ ಕೋಟೆನಾಡಿನ ಒಂದು ಸ್ಥಳದಲ್ಲಿ ಆತನಿಗೆ ಶಿವ ಪ್ರತ್ಯಕ್ಷನಾದ ಅನ್ನೋ ಒಂದು ಮಾಹಿತಿಯನ್ನ ಹೊರಹಾಕಿ ಈ Nagasadhu ಇನ್ನೊಂದ್ ಕಡೆ ಹೇಳ್ತಾರೆ, ನನ್ನ ದೀಕ್ಷೆಗೆ ಪ್ರಣವ ಶಕ್ತಿಯನ್ನ ಸಿಕ್ಕಂತಹ ಒಂದು ಜಾಗ ಅದು ಕೋಟೆನಾಡಿನ ಅಂದ್ರೆ ಚಿತ್ರದುರ್ಗದ ಒಂದು ಸ್ಥಳದಲ್ಲಿ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತೆ ಸುಮಾರು 3 ವರ್ಷ ಸತತವಾಗಿ ಮಧ್ಯರಾತ್ರಿಯಲ್ಲಿ ಆ ಶಿವಲಿಂಗುವಿಗೆ ಇವರು ಪೂಜೆಯನ್ನ ಸಲ್ಲಿಸ್ತಾ ಇರ್ತಾರೆ. ಆ ಗ್ರಾಮದವರಿಗೆ ಗೊತ್ತಾಗದ ರೀತಿಯಲ್ಲಿ ಅವರು ಪ್ರತಿನಿತ್ಯ ಮಧ್ಯರಾತ್ರಿ ಪೂಜೆಯನ್ನ ಸಲ್ಲಿಸ್ತಾ ಇರ್ತಾರೆ ಸ್ನೇಹಿತರೆ. ಮತ್ತೆ ಅವರಿಗೆ ಶಿವನು ಕೂಡ ಆ ದೇವಾಲಯದಲ್ಲಿ ಪ್ರತ್ಯಕ್ಷನಾಗ್ತಾನೆ ಅಂತಾನೂ ಕೂಡ ಅವರು ಇನ್ನೊಂದ್ ಕಡೆ ಹೇಳಿಕೆಯನ್ನ ಕೊಡ್ತಾರೆ ಸ್ನೇಹಿತರೆ. ಹಾಗಾದ್ರೆ ಆ Nagasadhu ಯಾರು, ಮತ್ತೆ ಇಲ್ಲೇ ಯಾಕೆ ಆ ಪೂಜೆಯನ್ನ ಮಾಡ್ತಾರೆ? ಮತ್ತೆ ಇನ್ನೊಂದ್ ಕಡೆ ಉಜ್ಜಯಿನಿಯ ಮಹಾಕಾಳನನ್ನು ನೋಡೋದು ಬೇರೆ ಅಲ್ಲ, ಈ ಕೋಟೆನಾಡಿನಲ್ಲಿರ್ತಕ್ಕಂತಹ ಈ ದೇವಾಲಯದಲ್ಲಿರ್ತಕ್ಕಂತಹ ಆ ಶಿವಲಿಂಗವನ್ನ, ಆ ಮಹಾಕಾಳನ ಸ್ವರೂಪಿಯಾಗಿರ್ತಕ್ಕಂತಹ ಶಿವಲಿಂಗವನ್ನ ನೋಡೋದು ಬೇರೆ ಅಲ್ಲ, ಮತ್ತೆ ಸ್ಮಶಾನವಾಸಿಯಾಗಿರ್ತಕ್ಕಂತಹ ಆ ಮಹಾಕಾಳೇಶ್ವರ ಮಹಾಭೈರೇಶ್ವರ ಇರ್ತಕ್ಕಂಥದ್ದು ಈ ಜಾಗ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗಾದ್ರೆ ಆ ಸ್ಥಳ ಯಾವುದು? ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲೇ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂತಹ, ಅದರಲ್ಲೂ ಚೋಳರ ಆಳ್ವಿಕೆಯ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ಆ ಜಾಗ ಯಾವುದು? ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲೇ ಈ ತರ ಸ್ಥಳ ಇಲ್ಲ ಸ್ನೇಹಿತರೆ. ಯಾಕೆ ಅಂದ್ರೆ ಸ್ಮಶಾನವಾಸಿ ಶಿವ ಅಂತ ಕರೀತಾರೆ. ಆ ಸ್ಮಶಾನವಾಸಿ ಶಿವ ಅಂದ್ರೆ ಸ್ಮಶಾನದ ಎದುರಲ್ಲೇ ಇರ್ತಕ್ಕಂತಹ ಶಿವ ದೇವಾಲಯ ಅಂದ್ರೆ ಈ ದೇವಾಲಯ ಸ್ನೇಹಿತರೆ. ಹಾಗಾದ್ರೆ ಈ ದೇವಾಲಯ ಯಾವ ಊರಲ್ಲಿದೆ, ಎಲ್ಲಿದೆ?
ಹುಳಿಯಾರು ಮತ್ತು ಹೊಸದುರ್ಗದ ಮಧ್ಯದಲ್ಲಿ ಬರ್ತಕ್ಕಂಥ ಹೆಗ್ಗೆರೆ ಎನ್ನುವ ಗ್ರಾಮದಲ್ಲಿ ಈ ಶಿವ ದೇವಾಲಯವನ್ನ, ಈ ಮಹಾಕಾಳೇಶ್ವರನನ್ನ, ಉಜ್ಜಯಿನಿಯಲ್ಲಿ ನೆಲೆಸಿರ್ತಕ್ಕಂತಹ ಶಿವನ ಸ್ವರೂಪಿಯಾಗಿರ್ತಕ್ಕಂತಹ ಈ ಶಿವನನ್ನ ನಾವು ಹೆಗ್ಗೆರೆ ಗ್ರಾಮದಲ್ಲಿ ನೋಡಬಹುದು ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಇದು ಒಂದು ಆಶ್ಚರ್ಯಕರವಾದ ವಿಚಾರವಾಗಿದೆ ಸ್ನೇಹಿತರೆ. ಆ ಊರಿನ ಆ ಗ್ರಾಮದ ಜನರಿಗೂ ಕೂಡ ಗೊತ್ತಿಲ್ಲ ಈ ದೇವಾಲಯದ ಬಗ್ಗೆ ಅಂತ ಆ Nagasadhu ಆಶ್ಚರ್ಯಕರವಾಗಿ ಹೇಳಿಕೆಯನ್ನ ಕೊಡ್ತಾರೆ ಸ್ನೇಹಿತರೆ. ಅದನ್ನ ನೀವು ಕೂಡ ಆ ದೇವಾಲಯ ಹೇಗಿದೆ, ಯಾವ ರೀತಿ ಇದೆ ಅಂತ ಸ್ಥಳೀಯರನ್ನ ವಿಚಾರಿಸಿದಾಗ ಸ್ಥಳೀಯರು ಕೂಡ ಅದರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ಸ್ನೇಹಿತರೆ.
ಶ್ರೀ ಕ್ಷೇತ್ರ ಸಾನ್ನಿಧ್ಯವಾಗಿರುವಂತಹ ಶ್ರೀ ಹೆಗ್ಗೆರೆ ಗ್ರಾಮ ಅಂತ ಗ್ರಾಮ ಊರು ಇದು. ಶ್ರೀರಾಂಪುರ ಹೋಬಳಿ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಅದ್ಭುತವಾದ ಇದೊಂದು ಶಿವ ದೇವಾಲಯ. ಇದು ಪ್ರಚಲಿತಕ್ಕೆ ಈಗ ಮೊನ್ನೆ ಬಂದಂಥ ನಾಗಸಾಧುಗಳು ಯಾರೋ ಒಬ್ಬರು ಹೇಳಿ ಇದು ಪ್ರಚಲಿತಕ್ಕೆ ಬಂದಿದೆ. ಆದರೂ ಪೂರ್ವಕಾಲದಿಂದಲೂ ನಾವು ಎಷ್ಟೋ ಜನಗಳಿಗೆ ಇದ್ರ ಬಗ್ಗೆ ಮಹಿಮೆಯನ್ನು ಹೇಳಿದ್ದು. ಉದಾಹರಣೆಗೆ ಈಗ ಯಾರೋ ಮಕ್ಕಳು ಫಲ ಇಲ್ಲ ಅಂತವ್ರಿಗೆ ಸಂತಾನ ಫಲಗಳು ವೃದ್ಧಿಯಾಗಿದೆ. ಮತ್ತು ಮಕ್ಕಳು ಯಾರು ವಿದ್ಯಾಭ್ಯಾಸದಲ್ಲಿ ತೊಂದರೆ ಇರೋರು ಪ್ರತಿ ಸೋಮವಾರ 12 ವಾರ ಯಾವುದೇ ಮಕ್ಕಳು ಬಂದು ಈ ದೇವಸ್ಥಾನಕ್ಕೆ ಬಿಲ್ಪತ್ರೆಯನ್ನು ಸುಭಿಕ್ಷವಾಗಿ ಕೊಟ್ಟು ಪ್ರತಿದಿನ ಮತ್ತೆ ಪ್ರತಿ ಸೋಮವಾರ ಯಾರು 12 ವಾರಗಳನ್ನು ಮಾಡ್ತಾರೋ ಅಂಥವ್ರಿಗೆ ವಿದ್ಯಾರ್ಜನೆ ಸಹ ಆಗಿದೆ. ಇದು ಉಜ್ಜಯಿನಿಯಲ್ಲಿರುವ ಮಹಾಕಾಳೇಶ್ವರ ದೇವಾಲಯ ರೀತಿಯಲ್ಲೇ ಇರೋದ್ರಿಂದ ಇಲ್ಲಿ ಟೋಟಲ್ಲು 3 ದೇವಸ್ಥಾನಗಳು ನಮ್ಮ ಸಾರ್ವಜನಿಕರಿಗೆ ಕಾಣ್ತಿದ್ದಾವೆ. ಇಲ್ಲಿ ಟೋಟಲ್ 5 ದೇವಸ್ಥಾನ ಇದೆ ಅಂತ ಮೊದಲಿನಿಂದಲೂ ನಮ್ಮ ಪೂರ್ವಜರು ಹೇಳ್ಕೊಂಬಂದಿದ್ದಾರೆ. ಹಾಗಾಗಿ ಈ ದೇವಾಲಯ ಅದ್ಭುತವಾಗಿದ್ದು ಈ ದೇವಾಲಯ ಸುತ್ತಮುತ್ತ ಶುಚಿಯಾಗಿ ಇಡಬೇಕಾಯ್ತು ನಮ್ಮೆಲ್ಲರ ಕರ್ತವ್ಯ. ಆದರೆ ನಮ್ಮ ಗ್ರಾಮದ ಎಲ್ಲ ಪ್ರಮುಖರು ಮತ್ತು ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲ ಸೇರಿ ದೇವಸ್ಥಾನದ ಸುತ್ತಮುತ್ತ ತಂತಿ ಬೇಲಿ ವ್ಯವಸ್ಥೆಯನ್ನು ಮಾಡ್ಕೋಬೇಕು, ಬಂದವರಿಗೆ ಶೌಚಾಲಯದ ವ್ಯವಸ್ಥೆ ಮಾಡ್ಕೋಬೇಕು. ಇದನ್ನು ಪ್ರತಿದಿನ ನಿತ್ಯ ಪೂಜೆ ಮಾಡಿ ಇದರದ ಶಕ್ತಿಯನ್ನು ಇಡೀ ಕರ್ನಾಟಕಕ್ಕೆ ತಿಳಿಸುವಂಥ ಕಾರ್ಯಕ್ರಮನ ನಮ್ಮ ಗ್ರಾಮಸ್ಥರು ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಸ್ವಾಮಿಯವರು, ಜ್ಯೋತಿರ್ಲಿಂಗೇಶ್ವರ ಸ್ವಾಮಿಯವರು ಮತ್ತು ಕಲ್ಲೇಶ್ವರ ಸ್ವಾಮಿಗಳು 3 ದೇವಾಲಯಗಳು ನಮಗೆ ಈಗ ಕಾಣಲು ಸಿಗುತ್ತಿದ್ದಾವೆ. ಇನ್ನೆರಡು ದೇವಾಲಯಗಳು ಪ್ರಕೃತಿ ವಿಕೋಪದಿಂದ ಭೂಮಿಯಲ್ಲಿ ಮುಚ್ಕೊಂಡಿರೋದ್ರಿಂದ ಯಾರಿಗೂ ಈ ದೇವಾಲಯಗಳದ್ದು ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ನಮ್ಮ ಪೂರ್ವಜರು ಮೊದಲಿಂದಲೂ ಇಲ್ಲಿ ಪಂಚ ಶಿವಾಲಯಗಳು ಇದ್ದಾವೆ. ಇದು ಪಂಚಶಕ್ತಿ ಯುತವಾಗಿರುವ ದೇವಾಲಯ. ಈ ದೇವಾಲಯದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಮತ್ತು ಪುರಾತನ ಇಲಾಖೆಗೆ ಸೇರಿಸ್ಬೇಕು ದಯಮಾಡಿ. ಇದು ಎಲ್ಲ ಸಮಾಜದವರು ಇದಕ್ಕೆ ಯಾವುದೇ ಜಾತಿ ಭೇದ ಧರ್ಮದ ಯಾವುದೇ ಹಂಗಿಲ್ಲ. ಪ್ರತಿಯೊಬ್ಬರು ಬಂದರು ಈ ದೇವಸ್ಥಾನದ ದರ್ಶನ ಮಾಡ್ಬೋದು. ದೇವರು ಸಕಲ ಕಾಲದಲ್ಲೂ ಓಪನ್ ಇರುತ್ತೆ ಈ ದೇವಸ್ಥಾನ. ಹಾಗಾಗಿ ದಯಮಾಡಿ ಎಲ್ಲರೂ ಸಹ ಇದಕ್ಕೆ ಕಾರ್ಯಕ್ಕೆ ಹೋಗ್ಬಿಟ್ಟು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಮತ್ತು ಪುರಾತನತ್ವನ ಇಲಾಖೆಗೆ ಸೇರಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಸ್ನೇಹಿತರೆ, ಈ ನಾಗಸಾಧು ಬೇರೆ ಯಾವ ಊರಿನವರು ಅಲ್ಲ, ಅಂದ್ರೆ ಯಾವ ರಾಜ್ಯದವರು ಅಲ್ಲ. ಇವರು ನಮ್ಮ ಕರ್ನಾಟಕದ ರಾಜ್ಯದ ಈ ತುಮಕೂರಿನ ಶಿರದ ಬಳಿಯ ಒಂದು ಗ್ರಾಮದ ನಾಗಸಾಧು ಅಂತ ಹೇಳಿದೆ. ಅವರ ಹೆಸರು ಧನಂಜಯಗಿರಿ ಬಾಬಾ ಅಂತ ಕರೀತಾರೆ ಸ್ನೇಹಿತರೆ. dhananjaya giri Baba, Dhananjayagiri Nagasadhu ಅಂತಾನೂ ಕೂಡ ಇವರನ್ನ ಕರೀತಾರೆ ಸ್ನೇಹಿತರೆ. ಮತ್ತೆ ಇವರು ಹೇಳ್ತಾರೆ, ಇವರು 7 ಗ್ರಹಗಳ ಮಹಾಕೂಟದ ದಿನದಂದು, ಅಂದ್ರೆ 7 ಗ್ರಹಗಳ ಮಹಾಕೂಟದ ದಿನದಂದು ಮತ್ತು ಮಕರ ಸಂಕ್ರಮಣ ಕಾಲದಲ್ಲಿ ಬರ್ತಕ್ಕಂತಹ ಮೌನಿ ಅಮಾವಾಸ್ಯೆಯ ದಿನದಂದು ಜರುಗ್ತಕ್ಕಂಥದ್ದೇ ಈ ಮಹಾಕುಂಭಮೇಳ. ಮತ್ತೆ ಈ ಮೌನಿ ಅಮಾವಾಸ್ಯೆಯ ದಿನದಿಂದ ಮನಸ್ಸಿನಲ್ಲಿ ನಾವು ಏನಾದ್ರೂ ಸಂಕಲ್ಪ ಮಾಡಿಕೊಂಡು ಆ ಮೌನಿ ಅಮಾವಾಸ್ಯೆ ದಿನದಂದು ಈ ತ್ರೀ ನದಿಗಳು, ಅಂದ್ರೆ 3 ನದಿಗಳನ್ನ ಕೂಡ್ತಕ್ಕಂಥ ತ್ರಿಸಂಗಮ ನದಿಗಳಲ್ಲಿ ನಾವು ಸ್ನಾನವನ್ನ ಮಾಡಿದ್ರೆ, ಮನಸ್ಸಿನಲ್ಲಿ ಮೌನವಾಗಿ ಸಂಕಲ್ಪವನ್ನ ಮಾಡಿಕೊಂಡು ಸ್ನಾನವನ್ನ ಮಾಡಿದ್ರೆ ನಮಗೆ 7 ಜನ್ಮಗಳ ಪಾಪಕರ್ಮಗಳು ಹೋಗುತ್ತೆ, ಅದು ಕಳೆದೋಗುತ್ತೆ ಅಂತ ಕೂಡ ಇವರು ಹೇಳ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಹಲವಾರು ನಾಗಸಾಧು, ಸಾವಿರಾರು ನಾಗಸಾಧುಗಳು, ಹಠಯೋಗಿಗಳು, ಸ್ವಾಮೀಜಿಗಳು, ಕರ್ಮಯೋಗಿಗಳು ಇವರೆಲ್ಲ ಇಲ್ಲಿ ಸ್ನಾನವನ್ನ ಮಾಡ್ತಾರೆ ಅಂತ ಈ ಧನಂಜಯಗಿರಿ ಬಾಬಾ, ಅಂದ್ರೆ ನಮ್ಮ ಕರ್ನಾಟಕದ ಈ ಧನಂಜಯಗಿರಿ ನಾಗಸಾಧು ಹೇಳ್ತಾರೆ. ಅತಿ ಹೆಚ್ಚು ಇವರು ನಮ್ಮ ಹೊಸದುರ್ಗದ ತಾಲೂಕಿನಲ್ಲಿ ಬರ್ತಕ್ಕಂತಹ ಈ ಹೆಗ್ಗೆರೆ ಗ್ರಾಮದ ಬಗ್ಗೆ ಅವರು ಆ ವಿಚಾರವನ್ನ ಹೊರ ಹಾಕ್ತಾರೆ ಸ್ನೇಹಿತರೆ. ನನಗೆ ಮೂಲತಃ ಶಿವಪ್ರಾಪ್ತಿಯಾಗಿದ್ದು ಈ ಹೆಗ್ಗೆರೆ ಗ್ರಾಮದ ಶಿವ ಚೋಳರ ಕಾಲದ ಶಿವ ದೇವಾಲಯದಲ್ಲಿ ಅಂತಾನೂ ಕೂಡ ಅವರು ಹೇಳ್ತಾರೆ. ಮತ್ತೆ ಈ ಶಿವ ದೇವಾಲಯದಲ್ಲಿ ಪ್ರತಿನಿತ್ಯ ನಾನು ಅಲಂಕಾರವನ್ನ ಮಾಡ್ತಾ ಇದ್ದೆ, ಪ್ರತಿನಿತ್ಯ ಮಧ್ಯರಾತ್ರಿಯಲ್ಲಿ ಅಲಂಕಾರವನ್ನ ಮಾಡ್ತಿದ್ದೆ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ.
ಹೆಗ್ಗೆರೆ ಅಂತ ಬರುತ್ತೆ, ಹೊಸದುರ್ಗ ಹುಳಿಯಾರು ಮಧ್ಯದಲ್ಲಿ ಹೆಗ್ಗೆರೆ ಅಂತ ಬರುತ್ತೆ. ಅಲ್ಲಿ ಇವತ್ತು ಯಾವುದೇ ಧರ್ಮದವರು ಹೋದ್ರೂ ಪೂಜೆ ಮಾಡ್ಬೋದು ಶಿವನಿಗೆ. ಸಾಕ್ಷಾತ್ ಉಜ್ಜಯಿನಿ ಮಹಾಕಾಳ ಹೇಗಿದ್ದಾನೆ ಆ ಸ್ವರೂಪದಲ್ಲಿರ್ತಕ್ಕಂಥ ನನ್ನ ರುದ್ರ, ನಮಗೆ ಕಪಾಲ ಸಿದ್ಧಿಯನ್ನು ಕೊಟ್ಟಂತ ಸಾಕ್ಷಾತ್ ಮಹಾರುದ್ರ.
ಉಜ್ಜಯಿನಿ ನೀವೇನ್ ಶಿವಲಿಂಗ ನೋಡ್ತೀರಿ ಆ ಸ್ವರೂಪ ಸಾಕ್ಷಾತ್ ಅಲ್ಲಿದೆ. ಹೆಗ್ಗೆರೆ ಅಂತ ಹೊಸದುರ್ಗ ಹತ್ರ ಬರುತ್ತೆ. ಚೋಳರ ಕಾಲದ 5 ಶಿವಲಿಂಗಗಳು ಸ್ಮಶಾನದ ಶಿವಪುತ್ರದೊಂದು ಅಲ್ಲಿ. ಇಡೀ ಊರವ್ರಿಗೆ ನಾವು ಹೋಗಿ ಅಲಂಕಾರ ಮಾಡ್ಬರ್ತಾರೆ. ಬೆಳಗ್ಗೆ ಎಲ್ಲ ಹುಡ್ಕೋದು ಯಾರು ಬಂದ್ ಮಾಡಿದ್ರು ಅಂತ. ಯಾಕೆ ನಾವು ಹೋಗೋದು ಗೊತ್ತಾಗ್ತಿರ್ಲಿಲ್ಲ. ಅಲ್ಲೊಬ್ಬ ಸಿದ್ದೇಶ್ ಅಂತ ಇದ್ದಾನೆ, ಅವನು ಗೊತ್ತಾಗೋಯ್ತು ನಾವೇ ಬಂದೋಗ್ತೀವಿ ಅಂತ. ಅವತ್ತಿಂದ ಇಡೀ ಊರು ಇವತ್ತು ಅಷ್ಟು ನಮ್ಗೆ ಹೆಚ್ಚು ಗೌರವ ಏನಂದ್ರೆ, ಆಚಾರ ಬನ್ನಿ ನೀವು ಇಲ್ಲೇ ಇದ್ಬಿಡಿ ಅಂತಾರೆ. ಬೆಳಗ್ಗೆ ಎದ್ದು ಒಂದು ಅಲಂಕಾರ ಮಾಡ್ತಾರೆ ಸಾಕು. ಆ ತರ ಸರ್ವಧರ್ಮೀಯರಿಗೂ ಒಂದು ಬಹಳ ವಿಶೇಷವಾಗಿ ನಮ್ಮ ಕಾಶಿ ಕಡೆ ಎಷ್ಟು ಗೌರವ ಸ್ಥಾನಮಾನದಲ್ಲಿ ಒಳಗಡೆ ಎಲ್ಲ ಮುಟ್ಟಕ್ಕೆ ಲಿಂಗ ಬಿಡಕ್ಕೆ ಅಷ್ಟು ಅವಕಾಶ ಕೊಡುತ್ತೋ ಆ ದೇವಸ್ಥಾನದಲ್ಲಿ ನೀವು.
ಉಜ್ಜಯಿನಿಯ ಮಹಾಕಾಳನನ್ನು ನೋಡೋದು ಬೇರೆ ಅಲ್ಲ, ಈ ಕೋಟೆನಾಡಿನಲ್ಲಿರ್ತಕ್ಕಂತಹ ಈ ದೇವಾಲಯದಲ್ಲಿರ್ತಕ್ಕಂಥ ಆ ಶಿವಲಿಂಗವನ್ನ, ಆ ಮಹಾಕಾಳನ ಸ್ವರೂಪಿಯಾಗಿರ್ತಕ್ಕಂತಹ ಶಿವಲಿಂಗವನ್ನ ನೋಡೋದು ಬೇರೆ ಅಲ್ಲ, ಮತ್ತೆ ಸ್ಮಶಾನವಾಸಿಯಾಗಿರ್ತಕ್ಕಂತಹ ಆ ಮಹಾಕಾಳೇಶ್ವರ ಮಹಾಭೈರೇಶ್ವರ ಇರ್ತಕ್ಕಂಥದ್ದು ಈ ಜಾಗ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗಾದ್ರೆ ಆ ಸ್ಥಳ ಯಾವುದು? ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲೇ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂತಹ, ಅದರಲ್ಲೂ ಚೋಳರ ಆಳ್ವಿಕೆಯ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ಆ ಜಾಗ ಯಾವುದು? ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲೇ ಈ ತರ ಸ್ಥಳ ಇಲ್ಲ ಸ್ನೇಹಿತರೆ. ಯಾಕೆ ಅಂದ್ರೆ ಸ್ಮಶಾನವಾಸಿ ಶಿವ ಅಂತ ಕರೀತಾರೆ. ಆ ಸ್ಮಶಾನವಾಸಿ ಶಿವ ಅಂದ್ರೆ ಸ್ಮಶಾನದ ಎದುರಲ್ಲೇ ಇರ್ತಕ್ಕಂತಹ ಶಿವ ದೇವಾಲಯ ಅಂದ್ರೆ ಈ ದೇವಾಲಯ ಸ್ನೇಹಿತರೆ. ಹಾಗಾದ್ರೆ ಈ ದೇವಾಲಯ ಯಾವ ಊರಲ್ಲಿದೆ, ಎಲ್ಲಿದೆ, ಅದನ್ನು ಕೂಡ ಆ ಸ್ವಾಮೀಜಿ ಅಂದ್ರೆ ಆ Nagasadhu ಹೇಳ್ತಾರೆ ಸ್ನೇಹಿತರೆ. ಹುಳಿಯಾರು ಮತ್ತು ಹೊಸದುರ್ಗದ ಮಧ್ಯದಲ್ಲಿ ಬರ್ತಕ್ಕಂಥ ಹೆಗ್ಗೆರೆ ಎನ್ನೋ ಗ್ರಾಮದಲ್ಲಿ ಈ ಶಿವ ದೇವಾಲಯವನ್ನ, ಈ ಮಹಾಕಾಳೇಶ್ವರನನ್ನ, ಉಜ್ಜಯಿನಿಯಲ್ಲಿ ನೆಲೆಸಿರ್ತಕ್ಕಂತಹ ಶಿವನ ಸ್ವರೂಪಿಯಾಗಿರ್ತಕ್ಕಂತಹ ಈ ಶಿವನನ್ನ ನಾವು ಹೆಗ್ಗೆರೆ ಗ್ರಾಮದಲ್ಲಿ ನೋಡ್ಬಹುದು ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಇದು ಒಂದು ಆಶ್ಚರ್ಯಕರವಾದ ವಿಚಾರವಾಗಿದೆ ಸ್ನೇಹಿತರೆ. ಆ ಊರಿನ ಆ ಗ್ರಾಮದ ಜನರಿಗೂ ಕೂಡ ಗೊತ್ತಿಲ್ಲ ಈ ದೇವಾಲಯದ ಬಗ್ಗೆ ಅಂತ ಆ Nagasadhu ಆಶ್ಚರ್ಯಕರವಾಗಿ ಹೇಳಿಕೆಯನ್ನ ಕೊಡ್ತಾರೆ ಸ್ನೇಹಿತರೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮೊದಲು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸ್ನೇಹಿತರೆ.